ಪಾಕಿಸ್ತಾನದಲ್ಲಿ ಮತ್ತೆ ರಾಜಕೀಯ ಅಸ್ಥಿರತೆ. ಪಿಟಿಐ ಅಬ್ಬರಕ್ಕೆ ಪಾಕ್ ರಾಜಧಾನಿ ಲಾಕ್‌ಡೌನ್, ಕಂಡಲ್ಲಿ ಗುಂಡು ಹಾರಿಸಲು ಸರ್ಕಾರದ ಆದೇಶ. ಸದಾ ರಾಜಕೀಯ ಅಸ್ಥಿರತೆಗೆ ಸಾಕ್ಷಿಯಾಗುವ ನೆರೆ ರಾಷ್ಟ್ರ ಪಾಕಿಸ್ತಾನ ಈಗ ಮತ್ತೊಂದು ಬಾರಿ ಹೊತ್ತಿ ಉರಿತಾ ಇದೆ. ಜೈಲಿನಲ್ಲಿರುವ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಬೆಂಬಲಿಗರ ಪ್ರತಿಭಟನೆಗೆ ಅಲ್ಲಿನ ಶಹಬಾಜ್ ಷರೀಫ್ ಸರ್ಕಾರ ಬೆಚ್ಚಿ ಬಿದ್ದಿದೆ. ಇಸ್ಲಾಮಾಬಾದ್ಗೆ ಇಮ್ರಾನ್ ಖಾನ್ ಬೆಂಬಲಿಗರ ಪ್ರವೇಶ ತಡೆಯಲು ಪೊಲೀಸರು, ಸೇನೆ ಹರಸಾಹಸ ಪಡ್ತಾ ಇದ್ದು, ಪಾಕಿಸ್ತಾನದ ಬೀದಿಗಳಲ್ಲಿ ರಣರಂಗದ ವಾತಾವರಣ ಸೃಷ್ಟಿಯಾಗಿದೆ. ಪರಿಸ್ಥಿತಿ ನಿಯಂತ್ರಿಸಲು ಇಸ್ಲಾಮಾಬಾದ್ನಲ್ಲಿ ಲಾಕ್‌ಡೌನ್ ಘೋಷಿಸಲಾಗಿದ್ದು, ಲಾಕ್‌ಡೌನ್ ಉಲ್ಲಂಘಿಸಿದರೆ ಕಂಡಲ್ಲಿ ಗುಂಡು ಹಾರಿಸಿ ಎಂಬ ಆದೇಶವನ್ನ ಸರ್ಕಾರ ನೀಡಿದೆ. ಈ ಕಾರಣಕ್ಕೆ ಪಾಕಿಸ್ತಾನ ಜಾಗತಿಕವಾಗಿ ಸುದ್ದಿಯಾಗ್ತಾ ಇದ್ದು, ಮತ್ತೊಂದು ರಾಜಕೀಯ ಅಸ್ಥಿರತೆಗೆ ಪಾಕ್ ಸಾಕ್ಷಿಯಾಗುವ ಸಾಧ್ಯತೆ ಇದೆ. ಹೌದು, ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಸಾವಿರಾರು ಬೆಂಬಲಿಗರು ದೇಶದ ವಿವಿಧೆಡೆಯಿಂದ ಇಸ್ಲಾಮಾಬಾದ್ಗೆ ಪ್ರತಿಭಟನಾ ಜಾಥಾ ನಡೆಸುತ್ತಿದ್ದಾರೆ. ಇಮ್ರಾನ್ ಖಾನ್ ಬಿಡುಗಡೆಗೆ ಆಗ್ರಹಿಸಿ ನಡೆಯುತ್ತಿರುವ ಈ ಪ್ರತಿಭಟನೆಯ ಸಾರಥ್ಯವನ್ನ ಇಮ್ರಾನ್ ಖಾನ್ ಪತ್ನಿ ಬುಷ್ರಾ ಬೀಬಿ ವಹಿಸಿದ್ದಾರೆ. ಭಾನುವಾರ ಪಾಕಿಸ್ತಾನದ ವಿವಿಧ ಕಡೆಯಿಂದ ಶುರುವಾಗಿರುವ ಪ್ರತಿಭಟನಾ ಜಾಥಾ ಸೋಮವಾರ ಸಂಜೆ ಹೊತ್ತಿಗೆ ಇಸ್ಲಾಮಾಬಾದ್ ತಲುಪಿದ್ದು, ಮಂಗಳವಾರ ಬೆಳಗ್ಗೆ ಡಿ ಚೌಕ್ ಕಡೆ ಪ್ರತಿಭಟನಾ ರ್ಯಾಲಿ ಮುಂದುವರಿಯಲಿದೆ. ಇಮ್ರಾನ್ ಖಾನ್ ಅವರ ಪಾಕಿಸ್ತಾನ್ ತೆಹರಿಕ್ ಇ ಇನ್ಸಾಫ್ ಪಕ್ಷದ ಕಾರ್ಯಕರ್ತರು ಕೂಡ ರಾಜಧಾನಿಗೆ ಪ್ರವೇಶವನ್ನ ಮಾಡ್ತಿದ್ದಂತೆಯೇ ನಗರದಲ್ಲಿ ಉದ್ವಿಗ್ನತೆ, ಸರಣಿ ಹಿಂಸಾಚಾರ, ಪೊಲೀಸರ ಮೇಲೆ ದಾಳಿಗಳು ನಡೆದಿವೆ. ಅದಲ್ಲದೆ ಹಲವು ವಾಹನಗಳಿಗೆ ಬೆಂಕಿಯನ್ನು ಕೂಡ ಹಚ್ಚಲಾಗಿದೆ. ಇಮ್ರಾನ್ ಖಾನ್ ಬೆಂಬಲಿಗರ ಮೇಲೆ ಗುಂಡು, ನಾಲ್ವರು ಪೊಲೀಸರು, ಓರ್ವ ಪ್ರತಿಭಟನಾಕಾರ ಸಾವು. ಇಮ್ರಾನ್ ಖಾನ್ ಪರ ಬೆಂಬಲಿಗರನ್ನ ತಡೆಯಲು ಸರ್ಕಾರ ಹರಸಾಹಸ ನಡೆಸಿದ್ದು, ಪ್ರತಿಭಟನಾಕಾರರ ಮೇಲೆ ಅಶ್ರುವಾಯು ಪ್ರಯೋಗ ಕೂಡ ಮಾಡಲಾಗಿದೆ. ಈ ಗಲಾಟೆಯಲ್ಲಿ ಕನಿಷ್ಠ ನಾಲ್ವರು ಭದ್ರತಾ ಸಿಬ್ಬಂದಿ ಹಾಗೂ ಓರ್ವ ಪ್ರತಿಭಟನಾಕಾರ ಸಾವನ್ನಪ್ಪಿದ್ದಾರೆ. ಅದಲ್ಲದೆ ಬಹಳಷ್ಟು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಪಾಕಿಸ್ತಾನ ಸೇನೆ ಇನ್ನೂರ ನಲವತ್ತೈದನೇ ವಿಧಿ ಪ್ರಕಾರ ಶೂಟೌಟ್ ಸೈಟ್ ಆದೇಶವನ್ನ ನೀಡಿದ್ದು, ಪಾಕಿಸ್ತಾನದ ಬೀದಿಗಳು ರಣರಂಗವಾಗಿ ಮಾರ್ಪಟ್ಟಿವೆ. ಎಲ್ಲಿ ನೋಡಿದರೂ ಇಮ್ರಾನ್ ಖಾನ್ ಪರ ಪ್ರತಿಭಟನಾಕಾರರು ಕಾಣ್ತಾ ಇದ್ದು, ಪರಿಸ್ಥಿತಿ ನಿಯಂತ್ರಣಕ್ಕೆ ಶಹಬಾಜ್ ಸರ್ಕಾರ ನಡೆಸುತ್ತಿರುವ ಪ್ರಯತ್ನಗಳೆಲ್ಲ ವಿಫಲವಾಗ್ತಾ ಇದ್ದು, ಕೊನೆಯ ಅಸ್ತ್ರ ಎಂಬಂತೆ ಕಂಡಲ್ಲಿ ಗುಂಡು ಹಾರಿಸಲು ಆದೇಶಿಸಲಾಗಿದೆ. ಜೈಲಿನಲ್ಲಿರುವ ಪಿಟಿಐ ಮುಖ್ಯಸ್ಥ ಇಮ್ರಾನ್ ಖಾನ್ ರಾಷ್ಟ್ರವ್ಯಾಪಿ ಪ್ರತಿಭಟನೆಗೆ ಅಂತಿಮ ಕರೆ ನೀಡಿದರು. ಗುಲಾಮಗಿರಿಯ ಸಂಕೋಲೆಗಳನ್ನು ಮುರಿಯಲು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಜನರನ್ನ ಒತ್ತಾಯಿಸಿದ್ರು. ಇದರ ಬೆನ್ನಲ್ಲೇ ಭಾನುವಾರ ಖೈಬರ್ ಪಖ್ತೂನ್ಖ್ವಾ ಸಿಎಂ ಅಲಿ ಅಮೀನ್ ಗಂಡಾಪುರ್ ಮತ್ತು ಬುಷ್ರಾ ಬೀಬಿ ನೇತೃತ್ವದಲ್ಲಿ ಪ್ರತಿಭಟನೆ ಶುರುವಾಗಿತ್ತು. ದೇಶದ ವಿವಿಧೆಡೆಯಿಂದ ಪ್ರತಿಭಟನಾಕಾರರು ರಾಜಧಾನಿ ಕಡೆ ಆಗಮಿಸುತ್ತಿದ್ದರು. ಇದರಿಂದ ಆತಂಕಕ್ಕೆ ಒಳಗಾದ ಶಹಬಾಜ್ ಶರೀಫ್ ಸರ್ಕಾರ ಪ್ರತಿಭಟನೆಯನ್ನ ನಿಯಂತ್ರಿಸಲು ಮುಂದಾಗಿತ್ತು.
ರ್ಯಾಲಿ ತಡೆಯಲು ಶಿಪ್ಪಿಂಗ್ ಕಂಟೈನರ್ಗಳ ಬಳಕೆ. ಯಾವುದಕ್ಕೂ ಜಗ್ಗದೆ ಇಸ್ಲಾಮಾಬಾದ್ ತಲುಪಿದ ಜಾಥಾ. ಇಸ್ಲಾಮಾಬಾದ್ಗೆ ಬರ್ತಿದ್ದ ಪ್ರತಿಭಟನಾಕಾರರನ್ನ ದಾರಿಯಲ್ಲೇ ತಡೆಯಲು ಶಿಪ್ಪಿಂಗ್ ಕಂಟೈನರ್ಗಳು, ಕಾಂಕ್ರೀಟ್ ತಡೆಗಳು ಮತ್ತು ಬ್ಯಾರಿಕೇಡ್ಗಳನ್ನು ಬಳಸಿಕೊಂಡು ಸರ್ಕಾರ ಹೆದ್ದಾರಿಗಳನ್ನು ನಿರ್ಬಂಧಿಸಿತ್ತು. ಆದರೆ ಎಲ್ಲದಕ್ಕೂ ಸಿದ್ಧರಾಗಿ ಬಂದಿದ್ದ ಇಮ್ರಾನ್ ಖಾನ್ ಪಕ್ಷದ ಕಾರ್ಯಕರ್ತರು ದೊಡ್ಡ ದೊಡ್ಡ ಉಪಕರಣಗಳನ್ನು ಬಳಸಿ ಅಡೆತಡೆಗಳನ್ನೆಲ್ಲ ಕಿತ್ತು ಬಿಸಾಕಿ ರಾಜಧಾನಿ ಕಡೆ ಮುನ್ನುಗ್ಗಿದ್ರು. ಇದು ಹಿಂಸಾತ್ಮಕ ಘರ್ಷಣೆಗೆ ಕಾರಣವಾಗಿತ್ತು. ಟಿಯರ್ ಗ್ಯಾಸ್, ರಾಸಾಯನಿಕಗಳನ್ನು ತಮ್ಮ ಮೇಲೆ ಸರ್ಕಾರ ಪ್ರಯೋಗಿಸಬಹುದು ಅಂತ ಅರಿತಿದ್ದ ಪ್ರತಿಭಟನಾಕಾರರು ಗ್ಯಾಸ್ ಮಾಸ್ಕ್ ಹಾಗೂ ರಕ್ಷಣಾತ್ಮಕ ಕನ್ನಡಕಗಳನ್ನು ಧರಿಸಿ ಬಂದಿದ್ರು. ಡಿ ಚೌಕ್ಗೆ ಪ್ರತಿಭಟನೆ ತಲುಪಿದರೆ ಹಿಂಸಾಚಾರ, ಸರ್ಕಾರದ ಪ್ರಸ್ತಾಪಕ್ಕೆ ಒಪ್ಪದ ಖಾನ್ ಪತ್ನಿ. ಪ್ರತಿಭಟನೆ ಅಂತ್ಯಗೊಳಿಸಿ ಅಥವಾ ನಗರದಿಂದ ದೂರದ ಜಾಗದಲ್ಲಿ ಪ್ರತಿಭಟನೆ ನಡೆಸುವಂತೆ ಸರ್ಕಾರ ಪಿಟಿಐಗೆ ಮನವೊಲಿಸುವ ಪ್ರಯತ್ನ ನಡೆಸ್ತಾ ಇದೆ. ಆದರೆ ಇಮ್ರಾನ್ ಖಾನ್ ಪತ್ನಿ ಸರ್ಕಾರದ ಪ್ರಸ್ತಾಪಕ್ಕೆ ಒಪ್ಪದೆ ಡಿ ಚೌಕ್ ಕಡೆ ತೆರಳಲು ಮುಂದಾಗಿದ್ದಾರೆ. ಈ ಡಿ ಚೌಕ್ನಲ್ಲಿಯೇ ಎಲ್ಲಾ ಸರ್ಕಾರಿ ಕಚೇರಿಗಳು ಇದ್ದು ಹೈ ಸೆಕ್ಯೂರಿಟಿ ವಲಯವಾಗಿದೆ. ಇದರ ಬೆನ್ನಲ್ಲೇ ಹೈ ಸೆಕ್ಯೂರಿಟಿ ವಲಯಕ್ಕೆ ಪ್ರವೇಶಿಸಿದರೆ ಗಂಭೀರ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ಪಾಕಿಸ್ತಾನದ ಆಂತರಿಕ ಸಚಿವ ಮೊಹ್ಸಿನ್ ನಖ್ವಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದು ಸಂಘರ್ಷವನ್ನ ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಇದೆ. ಸದ್ಯ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಮೇಲೆ ಇನ್ನೂರಕ್ಕೂ ಹೆಚ್ಚು ಪ್ರಕರಣಗಳಿದ್ದು, ಕೆಲವರಲ್ಲಿ ಜಾಮೀನು ಮಂಜೂರಾಗಿದ್ದರೆ ಕೆಲವು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ. ಸದ್ಯ ಅವರು ರಾವಲ್ಪಿಂಡಿಯ ಅಡಿಯಾಲ ಜೈಲಿನಲ್ಲಿದ್ದಾರೆ. ಪಿಟಿಐ ಪಕ್ಷಕ್ಕೆ ಚಿಹ್ನೆಯನ್ನ ನಿರಾಕರಿಸಿದ ಬಳಿಕ ಸ್ವತಂತ್ರವಾಗಿ ಸ್ಪರ್ಧಿಸಿದ ಹೊರತಾಗಿಯೂ ಫೆಬ್ರವರಿಯಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಖಾನ್ ಅವರ ಪಕ್ಷ ಹೆಚ್ಚಿನ ಸ್ಥಾನಗಳನ್ನು ಗೆದ್ದಿತ್ತು. ಆದರೆ ಪಿಎಂಎಲ್ ಎನ್ ಹಾಗೂ ಪಿಪಿಗಳು ಜನಾದೇಶವನ್ನ ಕದ್ದಿದ್ದಾರೆ ಅಂತ ಆರೋಪ ಮಾಡಿದ್ದು ಪ್ರತಿಭಟನೆಗೆ ಕರೆ ನೀಡಿದ್ರು. ಅದರಂತೆ ಪ್ರತಿಭಟನೆ ಈಗ ಹಿಂಸಾಚಾರಕ್ಕೆ ತಿರುಗಿದೆ. ಒಟ್ಟಿನಲ್ಲಿ ಇಮ್ರಾನ್ ಖಾನ್ ಬೆಂಬಲಿಗರು ನಡೆಸುತ್ತಿರುವ ಪ್ರತಿಭಟನೆಯಿಂದ ಇಸ್ಲಾಮಾಬಾದ್ನಲ್ಲಿ ರಣರಂಗ ಸೃಷ್ಟಿಯಾಗಿದೆ. ಕಂಡಲ್ಲಿ ಗುಂಡಿಟ್ಟುಕೊಳ್ಳುವ ಆದೇಶವನ್ನು ಕೂಡ ನೀಡಲಾಗಿದ್ದು, ಪಿಟಿಐ ಕಾರ್ಯಕರ್ತರು ಪಾಕಿಸ್ತಾನ ಸರ್ಕಾರದ ಎಚ್ಚರಿಕೆಗೆ ಬಗ್ಗುತ್ತಾ ಎಂಬುದನ್ನು ಕಾದ್ನೋಡಬೇಕಿದೆ. ಮೊದಲೇ ಪಾತಾಳಕ್ಕೆ ಕುಸಿದಿರುವ ಆರ್ಥಿಕತೆಯಿಂದ ಸಮಸ್ಯೆಯಲ್ಲಿರುವ ಪಾಕಿಸ್ತಾನಕ್ಕೆ ರಾಜಕೀಯ ಅಸ್ಥಿರತೆ ಮತ್ತಷ್ಟು ಕಾಡುವ ಸಾಧ್ಯತೆ ಇದೆ.